No, Valentín, con palo no vale, Valentín. No, Valentín, con palo. No, Valentín, con palo no vale, Valentín. No, Valentín, con palo no vale, Valentín.
ಚಿಕ್ಕ ಮನವಿ ಇದೆ. ಒಂದಷ್ಟು ನಾವು ವಿಡಿಯೋಸ್ ಎಲ್ಲ ತೋರಿಸ್ತೀವಿ, ಯಾರು ಶೂಟ್ ಮಾಡಬೇಡಿ ಅದನ್ನ. ನಾವೇ ನಿಮಗೆ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಸರ್, ಚಿತ್ರದ ಶೀರ್ಷಿಕೆ ಏನು ಅಂತ ಅನಾವರಣ ನೀವೇ ಮಾಡ್ಬಿಡ್ತು ಅಂದ್ರೆ ಮುಂದಿನ ಕಾರ್ಯಕ್ರಮನ ಯೋಗರಾಜ್ ಭಟ್ ಅವರು ನಡೆಸ್ಕೊಡ್ಬೇಕು ಅಂತ.
ಸೇರಿ ಅಲ್ಲಿಂದ ಮ ಮ ಮ ಅಕ್ಷರದ ಒಂದು ಸುಮಾರು ಜರ್ನಿ ನಾವು ನೋಡ್ತಾನೆ ಬಂದಿದ್ದೀವಿ. ನಾವು ಮುಂಗಾರು ಮಳೆ ಮಾಡೋ ಟೈಮಲ್ಲಿ ನಾನು ಬರೀ ಮಳೆ, ಹನಿ ಹನಿ ಪ್ರೇಮ್ ಕಹಾನಿ ಕರಿತೀವಿ. ಆ ಟಕಾರಿ ಅನ್ನೋ ಟೈಟ್ಲ್ ಆ ವ್ಯಕ್ತಿಗೆ ಒಂದು ಹೆಸರು ಸೂಚಿಸಿ ತುಂಬ ಇಷ್ಟ ಆದ ಸರ್. ಕೃಷ್ಣಪ್ಪ ಸರಿಗೆ ತೋರಿಸೋಣ. ಇವ್ ನಿಮ್ಮ ಮನೆಗೆ ಬರೋಕ್ಕೆ ಹೇಳಿದ್ರೆ ಈ ಪುಣ್ಯಾತ್ಮ 11 ಗಂಟೆಗೆ ಬರೋನು 1 ಗಂಟೆಗೆ ಬಂದೇನು ಟ್ರಾಫಿಕಲ್ಲಿ ತಗಲಾಕೊಂಡು. ಓ, ಆಯ್ತು, ಈ ವಿಕೆಟು ಡೌನ್.
ಸರಿ, ಗುಡ್. ಬೆಸ್ಟ್ ಟೀಮ್, ಖುಷಿಯಾಗಿ ವರ್ಕ್ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಬರ್ತಾ ಇದೆ. Thank you.
ಹಾಗೆ ನಮ್ಮ ಯೋಗರಾಜ್ ಭಟ್ರಿಗೆ ಧನ್ಯವಾದಗಳು.
ಮನದ ಕಡಲು ಈ ಸಿನಿಮಾದ ನಾಯಕ ನಾನು. ಇವಾಗ ಈ ಶಾಲೆಯಲ್ಲಿ ನಮ್ಮ ಮೇಷ್ಟ್ರುಗಳು, ಹೆಡ್ ಮಾಸ್ಟ್ರು ಎಲ್ಲರೂ ಇದ್ದಾರೆ. ಇವರು ಹೊಸ ವಿದ್ಯಾರ್ಥಿಗಳಿಗೆ ಅವರು.
ಯಾಕಂದರೆ ಕೃಷ್ಣಪ್ಪನವರಿದ್ದಾರೆ, ಎಲ್ಲ ಬಹುತೇಕ ಹೆಚ್ಚಿನ ಒಂದು ಮುಂಗಾರು ಮಳೆ ಟೀಮ್.
ರಾತ್ರಿ ನಿದ್ದೆ ಬರಲ್ಲ ರಘು. ದೊಡ್ಡದಾಗಿ ಇಷ್ಟ ಬಂದಾಗ ಮಾತಾಡು, ಇಷ್ಟ ಬಂದಾಗ ಹಾಡು ಹೇಳ್ದ ಅಂತ ಹೇಳಿ ಮೆಚ್ಕೊಂಡ್ಬಿಟ್ಟೆ. ಆ ಡಬ್ಬಿಂಗಿಗೆ ಬಾ, ಗೊತ್ತಾಗುತ್ತೆ ನನ್ನ ಅವಸ್ಥೆ ಏನು ಅಂತ. ಯಾವ ಭಾಷೆ ಅದು?
ಹಲೋ, ಎಲ್ರಿಗೂ ನಮಸ್ಕಾರ.
ಬರೀ ಬೆಟ್ಟಗಳೇ, ಬರೀ ಜಲಪಾತ. ನಾನ್ ಭಟ್ರೆ ಗಮನಿಸಿಕೊಂಡಿದ್ರೆ ಇವಾಗ ಯಾಕೆ ಹಿಂಗ?
ನಿಮಗೆ ಒಂದು ವರ್ಣನೆ ಕೊಟ್ಟರು.
3, 2, 1, go. Okay. Ready guys? 3, 2, 1, go.
18 ವರ್ಷದ ಹಿಂದೆ ಮುಂಗಾರು ಮಳೆಯನ್ನ ಒಂದು ಸೂಪರ್ ಡೂಪರ್ ಹಿಟ್ ಪಿಕ್ಚರ್ನ ಕೊಟ್ಟಂತಹ ನಿರ್ಮಾಪಕರು 18 ವರ್ಷ ಆದಮೇಲೆ ಅದೇ ಯೋಗರಾಜ್ ಭಟ್ ಅವರ ಡೈರೆಕ್ಷನ್ ಅಲ್ಲಿ ಕೃಷ್ಣಪ್ಪನವರು ಒಂದು ಹೊಸ ಫಿಲಮ್ನ ರೆಡಿ ಮಾಡ್ತಾ ಇದ್ದಾರೆ. ನೀವೆಲ್ಲ ಶೂಟಿಂಗ್ ಲೊಕೇಶನ್ ಬಂದಿದ್ರಿ.